ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಮಾರ್ಚ್ ಒಂದರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಮತ್ತು ಮಾರ್ಚ್ ಒಂದರ panchanga avalokana ಮಾಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಶನಿವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಚಂದ್ರೋದಯ ಏಳು ಗಂಟೆ ಇಪ್ಪತ್ತೆಂಟು ನಿಮಿಷ, ಚಂದ್ರಾಸ್ತ ಏಳು ಗಂಟೆ ಐವತ್ತೆರಡು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ ನೋಡಿರಿ. ಮತ್ತು ಈ ದಿನದ ತಿಥಿ ಬಂದು ಶುಕ್ಲ ಪಕ್ಷದ ಬಿದಿಗೆ ತಿಥಿ ನಾಳೆ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರುತ್ತೆ. ಆನಂತರ ಶುಕ್ಲ ಪಕ್ಷದ ತದಿಗೆ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ನೋಡ್ರಿ, ರಾಮಕೃಷ್ಣ ಪರಮಹಂಸರ ಜಯಂತಿ ಈ ದಿನ ವಿಶೇಷ. ಈ ದಿನ ನೋಡ್ರಿ ರಾಮಕೃಷ್ಣರ ಜ್ಞಾನ ಮತ್ತು ಬೋಧನೆಗಳನ್ನು ಪ್ರತಿಬಿಂಬಿಸುವಂಥ ಒಂದು ಸಂದರ್ಭ ಅಂತ ಹೇಳ್ಬೋದು. ಭಕ್ತರ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಒಟ್ಟಾಗಿ ಏನಂತಂದ್ರೆ ಈ ಒಂದು ಮಹಾನ್ ಸಂತರ ಒಂದು ಪರಂಪರೆಯನ್ನು ಗೌರವಿಸುವಂತಹ ಒಂದು ದಿನ. ಈ ಒಂದು ರಾಮಕೃಷ್ಣ ಪರಮಹಂಸರ ಗೌರವಾರ್ಥವಾಗಿ ಏನಪ್ಪ ಅಂದ್ರೆ ಜಪಗಳು, ಆಚರಣೆಗಳು, ನೈವೇದ್ಯಗಳಂಥ ವಿಶೇಷ ಪೂಜೆಗಳಲ್ಲಿ ಏನಪ್ಪ ಅಂದ್ರೆ ಭಾಗವಹಿಸೋದು ನೋಡ್ರಿ ಈ ದಿವಸ. ಮತ್ತು ಅಗತ್ಯವಿರೋರ್ಗೆ ಏನಂದ್ರೆ ದೇಣಿಗೆ ಅಭಿಯಾನ ಮತ್ತು ಕಾ ಆಹಾರ ಇಂಥ ಕೆಲವೊಂದು ವಸ್ತುಗಳನ್ನು ನೀವು ಕೂಡ ಕೊಡ್ಬೋದು. ಈ ಪರಮಹಂಸರು ನೋಡ್ರಿ ಧಾರ್ಮಿಕ ನೇತೃತ್ವದೊಳಗೆ ಇವರು ಕೂಡ ಒಬ್ಬರು ಕಾಳಿಯ ಆರಾಧಕರಾಗಿದ್ದರು ಇವರು. ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದ್ರಲ್ದ ಮತ್ತು ಎಲ್ಲ ಧರ್ಮಗಳತ್ತ ಇವರು ಒಂದು ಒಳ್ಳೆಯ ಗುರಿಯನ್ನು ಕೂಡ ಇಟ್ಕೊಂಡಿದ್ರು ಅಂತ ಹೇಳ್ಬೋದು ನೋಡ್ರಿ. ಅವಿದ್ಯಾ ಮಾಯೆ ಎಂಬುದು ಸೃಷ್ಟಿಯ ಒಂದು ಕಾಳಶಕ್ತಿಗಳನ್ನು ಪ್ರತಿನಿಧಿಸುತ್ತದೆ ಅಂತಂದು ಇವರು ಹೇಳಿದರು. ವಿದ್ಯೆ ಅನ್ನೋದು ಮಾಯೆ, ವಿದ್ಯಾ ಮಾಯೆ ಮತ್ತು ಅವಿದ್ಯಾ ಮಾಯೆ ಅಂತ ಎರಡು ಮಾಯೆಗಳನ್ನು ಇವರು ಅರ್ಥಕೊಂಡಿದ್ರು ಅಂತ ಹೇಳಲಾಗತ್ತೆ ನೋಡ್ರಿ. ಅಂದರೆ ಸೃಷ್ಟಿಯ ಒಂದು ಕಾಳಶಕ್ತಿಗಳನ್ನು ಇದು ಪ್ರತಿನಿಧಿಸುತ್ತೆ ಅಂತ ಹೇಳ್ಬೋದು. ಸಂಕ್ಷಿಪ್ತವಾಗಿ ಇವರ ಒಂದು ರಾಮಕೃಷ್ಣ ಪರಮಹಂಸರದ್ದು ಸ್ವಲ್ಪ ಹೇಳಿದ್ದೀನಿ ಅಷ್ಟೇ. ಕೆಲವೊಂದು ತತ್ವಗಳನ್ನು ಕೂಡ ಇವರು ಬೋಧನೆ ಮಾಡಿದರು. ಹಾಗೆ ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ನಕ್ಷತ್ರ ಪೂರ್ವ ಭಾದ್ರಪದ ಇದು ಹನ್ನೊಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ, ನಂತರ ಉತ್ತರ ಭಾದ್ರಪದ, ಆನಂತರ ನಕ್ಷತ್ರ ಪೂರ್ವ ಭಾದ್ರ ಎರಡು ಇದು ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ, ಪೂರ್ವ ಭಾದ್ರ ಮೂರು ಇದು ಐದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ, ಪೂರ್ವ ಭಾದ್ರ ನಾಲ್ಕು ಇದು ಹನ್ನೊಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ, ಉತ್ತರ ಭಾದ್ರ ಒಂದು ಇದು ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ.
ಮತ್ತು ಈ ದಿನದ ಕರಣ ಯೋಗ ನೋಡೋಣ. ಯೋಗ ಬಂದು ಸಾಧ್ಯ ಯೋಗ, ಇದು ನಾಲ್ಕು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಶುಭ ಯೋಗ ಪ್ರಾರಂಭ ಆಗುತ್ತೆ. ಕರಣ ಬಂದು ಪ್ರಥಮ ಕರಣ ಇಂದು ಇದು ಮೂರು ಗಂಟೆ ಹದಿನೆಂಟು ನಿಮಿಷದ ತನಕ ಇರುತ್ತೆ. ದ್ವಿತೀಯ ಕರಣ ಬಾಲವ, ಇದು ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಕುಂಭರಾಶಿ. ಈ ದಿನದ ರಾಹುಕಾಲ ನೋಡಿರಿ, ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೆ. ಗುಳಿಕ ಕಾಲ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಮೂರು ನಿಮಿಷದವರೆಗೆ. ಯಮಗಂಡ ಕಾಲ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಇರುತ್ತೆ. ದುರ್ಮುಹೂರ್ತ ನೋಡಿರಿ, ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ. ಮತ್ತು ಏಳು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಎಂಟು ಗಂಟೆ ಒಂಬತ್ತು ನಿಮಿಷದವರೆಗೆ ಅಮೃತ ಕಾಲ. ಇದಿಷ್ಟು ಈ ದಿನದ ಕಾಲದ ಒಂದು ಮಾಹಿತಿ ನೋಡಿರಿ. ಆ ನಂತರ ಈ ದಿನದ ಶುಭ ಸಮಯ ಯಾವಾಗ ಯಾವಾಗಿದೆ ಅನ್ನೋದನ್ನು ನೋಡೋಣ. ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಐವತ್ತೇಳು ನಿಮಿಷ ಅಲ್ಲಿಂದ ಪ್ರಾರಂಭ ಆಗಿ ಐದು ಗಂಟೆ ನಲವತ್ತೈದು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೆ. ಇದಿಷ್ಟು ಈ ದಿನದ ಶುಭ ಸಮಯ ನೋಡಿ ಫ್ರೆಂಡ್ಸ್. ಈ ಒಂದು panchanga ಪ್ರತಿನಿತ್ಯ ಬರುತ್ತೆ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.